ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ನೀವು ಸೂಪರ್ ಪವರ್ಗಳ ರಹಸ್ಯ ವಿಜ್ಞಾನ ಮೇಲೆ ಈ ಐವತ್ತೊಂದು ಪ್ರಶ್ನೆಗಳಿಗೆ ಉತ್ತರಿಸಬಹುದೇ? ನಮ್ಮನ್ನು ಬೆಂಬಲಿಸಿ, ಲೈಕ್ ಮತ್ತು ಸಬ್ಸ್ಕ್ರೈಬ್. ಹಲ್ಲಿ ಗೋಡೆಗಳಿಗೆ ಅಂಟಿಕೊಳ್ಳಲು ಯಾವುದು ಸಹಾಯ ಮಾಡುತ್ತದೆ? ಸಣ್ಣ ಕೂದಲುಗಳು, ಜಿಗುಟಾದ ಅಂಟು ಅಥವಾ ಸಕ್ಷನ್ ಕಪ್ಗಳು? ಸಣ್ಣ ಕೂದಲುಗಳು, ಭಲೆ. ಯಾವ ಪ್ರಾಣಿ ನೋಡಲು ಶಬ್ದವನ್ನು ಬಳಸುತ್ತದೆ? ಹದ್ದು, ಸಿಂಹ ಅಥವಾ ಬಾವಲಿ? ಮತ್ತು ಅದು ಬಾವಲಿ. ಹಾರಲು ಒಬ್ಬ ನಾಯಕನು ಏನನ್ನು ಪ್ರಿಯಾದಲಿಚ್ ಮಾಡಬೇಕು? ಕಾಂತೀಯತೆ, ಘರ್ಷಣೆ ಅಥವಾ ಗುರುತ್ವಾಕರ್ಷಣೆ? ಉತ್ತರ ಗುರುತ್ವಾಕರ್ಷಣೆ. ಸ್ಟಾರ್ಫಿಶ್ ಒಂದು ಕೈಯನ್ನು ಕಳೆದುಕೊಂಡರೆ ಏನು ಮಾಡಬಹುದು? ಹೊಸದನ್ನು ಬೆಳೆಸಬಹುದು, ಹೊಸದನ್ನು ಹುಡುಕಬಹುದು ಅಥವಾ ವೇಗವಾಗಿ ಈಜಬಹುದು. ಊಹಿಸಿದಿರಾ, ಅದು ಹೊಸದನ್ನು ಬೆಳೆಸ. ಆಕ್ಟೋಪಸ್ ಅಡಗಿಕೊಳ್ಳಲು ಬಣ್ಣವನ್ನು ಬದಲಾಯಿಸುತ್ತದೆ. ಇದನ್ನು ಏನೆಂದು ಕರೆಯುತ್ತಾರೆ? ಕ್ಯಾಮೋಫ್ಲಾಜ್, ಪ್ರತಿಬಿಂಬ ಅಥವಾ ದ್ಯುತಿಸಂಶ್ಲೇಷಣೆ? ಮತ್ತು ಅದು ಕ್ಯಾಮೋಫ್ಲಾಜ್. ಯಾವ ಪ್ರಾಣಿಗೆ ನಿಜವಾದ ವಿದ್ಯುತ್ ಆಘಾತ ಶಕ್ತಿ ಇದೆ? ಮಿಂಚುಹುಳ, ಎಲೆಕ್ಟ್ರಿಕ್ ಈಲ್ ಅಥವಾ ಜೆಲ್ಲಿಫಿಶ್? ಎಲೆಕ್ಟ್ರಿಕ್ ಈಲ್, ಅದ್ಭುತ. ಒಬ್ಬ ನಾಯಕ ಮೂರು ಉಲ್ಕೆಗಳನ್ನು ತಡೆದನು, ನಂತರ ಇನ್ನೂ ಐದು, ಒಟ್ಟು ಎಷ್ಟು? ಏಳು, ಒಂಬತ್ತು ಅಥವಾ ಎಂಟು? ಊಹಿಸಿದಿರಾ, ಅದು ಎಂಟು. ಚಿರತೆಯು ನೆಲದ ಮೇಲೆ ಇಷ್ಟು ವೇಗವಾಗಿರಲು ಕಾರಣವೇನು? ಹೊಂದಿಕೊಳ್ಳುವ ಬೆನ್ನುಮೂಳೆ, ದೊಡ್ಡ ಕಿವಿಗಳು ಅಥವಾ ಉದ್ದವಾದ ಬಾಲ? ಉತ್ತರ ಹೊಂದಿಕೊಳ್ಳುವ ಬೆನ್ನುಮೂಳೆ.
ಮೀನುಗಳು ನೀರಿನ ಅಡಿಯಲ್ಲಿ ಉಸಿರಾಡಲು ಯಾವುದು ಸಹಾಯ ಮಾಡುತ್ತದೆ? ಶ್ವಾಸಕೋಶಗಳು, ಕಿವಿರುಗಳು ಅಥವಾ ರೆಕ್ಕೆಗಳು? ಕಿವಿರುಗಳು. ನೀವು ಗೆದ್ದಿದ್ದೀರಿ. ಅದೃಶ್ಯನಾಗಲು ಒಬ್ಬ ನಾಯಕನು ಏನನ್ನು ಬಗ್ಗಿಸಬೇಕು? ಶಬ್ದ, ಗಾಳಿ ಅಥವಾ ಬೆಳಕು? ಸರಿಯಾದ ಉತ್ತರವೆಂದರೆ ಬೆಳಕು. ಒಬ್ಬ ಸ್ಪೀಡ್ಸ್ಟರ್ ಒಂದು ನಿಮಿಷದಲ್ಲಿ ಹನ್ನೆರಡು ಮೈಲಿ ಓಡುತ್ತಾನೆ. ಅರ್ಧ ನಿಮಿಷದಲ್ಲಿ ಎಷ್ಟು ದೂರ? ಹನ್ನೆರಡು ಮೈಲಿ, ಹತ್ತು ಮೈಲಿ ಅಥವಾ ಆರು ಮೈಲಿ? ಆರು ಮೈಲಿ. ತುಂಬಾ ಚೆನ್ನಾಗಿ. ಒಂದು ಬಲವಾದ ಇರುವೆ ತನ್ನಿಗಿಂತ ಹೆಚ್ಚು ಭಾರವಾದ ವಸ್ತುಗಳನ್ನು ಎತ್ತಬಲ್ಲದು. ಎರಡು ಪಟ್ಟು, ಹತ್ತು ಪಟ್ಟು ಅಥವಾ ಐವತ್ತು ಪಟ್ಟು? ಐವತ್ತು ಪಟ್ಟು ಖಚಿತವಾಗಿ. ಪಕ್ಷಿಯ ರೆಕ್ಕೆಯ ಯಾವ ಭಾಗವು ಲಿಫ್ಟ್ ಅನ್ನು ಸೃಷ್ಟಿಸುತ್ತದೆ? ಅದರ ಹಗುರವಾದ ಗರಿಗಳು, ಅದರ ಬಾಗಿದ ಆಕಾರ ಅಥವಾ ಅದರ ಬಲವಾದ ಮೂಳೆಗಳು? ಇದು ಅದರ ಬಾಗಿದ ಆಕಾರ. ನಮ್ಮ ಬಲವಾದ ಮೂಳೆಗಳನ್ನು ಗಟ್ಟಿಯಾಗಿ ಮಾಡುವುದು ಯಾವುದು? ಕ್ಯಾಲ್ಸಿಯಂ, ಸಕ್ಕರೆ ಅಥವಾ ನೀರು? ಕ್ಯಾಲ್ಸಿಯಂ ಗುರಿ ಮುಟ್ಟಿದೆ. ಒಬ್ಬ ನಾಯಕ ನಾಲ್ಕು ಕಾರುಗಳನ್ನು ಎತ್ತುತ್ತಾನೆ, ನಂತರ ಇನ್ನಷ್ಟು ನಾಲ್ಕು. ಒಟ್ಟು ಎಷ್ಟು? ಎಂಟು, ನಾಲ್ಕು ಅಥವಾ ಒಂದು? ಸರಿಯಾದ ಉತ್ತರವೆಂದರೆ ಎಂಟು. ಬೆಂಕಿ ಮಾಡಲು ನಿಮಗೆ ಯಾವ ಅನಿಲ ಬೇಕು? ಹೀಲಿಯಂ, ನೀರಿನ ಆವಿ ಅಥವಾ ಆಮ್ಲಜನಕ? ಆಮ್ಲಜನಕ ಗುರಿ ಮುಟ್ಟಿದೆ. ನಮ್ಮ ರಕ್ತದಲ್ಲಿರುವ ಯಾವ ಸಣ್ಣ ವಸ್ತುಗಳು ಗಾಯಗಳನ್ನು ವಾಸಿ ಮಾಡಲು ಸಹಾಯ ಮಾಡುತ್ತವೆ? ಪ್ಲೇಟ್ಲೆಟ್ಗಳು, ಗುಳ್ಳೆಗಳು ಅಥವಾ ನೀಲಿ ಕೋಶಗಳು? ಪ್ಲೇಟ್ಲೆಟ್ಗಳು. ಭಲೆ.
ಬೆಕ್ಕು ಯಾವಾಗಲೂ ತನ್ನ ಕಾಲುಗಳ ಮೇಲೆ ಇಳಿಯಲು ಯಾವುದು ಸಹಾಯ ಮಾಡುತ್ತದೆ? ಒಳಕಿವಿಯ ಸಮತೋಲನ, ತುಪ್ಪುಳಿನಂತಿರುವ ತುಪ್ಪಳ ಅಥವಾ ಉದ್ದ ಮೀಸೆ? ಒಳಕಿವಿಯ ಸಮತೋಲನ, ತುಂಬಾ ಚೆನ್ನಾಗಿ. ಮಿಂಚುಹುಳಕ್ಕೆ ಅದರ ಹೊಳೆಯುವ ಶಕ್ತಿಯನ್ನು ಯಾವುದು ನೀಡುತ್ತದೆ? ಬಯೋಲ್ಯುಮಿನೆಸೆನ್ಸ್, ಸೂರ್ಯನ ಬೆಳಕು ಅಥವಾ ಬ್ಯಾಟರಿಗಳು? ಬಯೋಲುಮಿನೆಸೆನ್ಸ್, ಭಲೆ. ಒಬ್ಬ ನಾಯಕನ ಬಳಿ ಹತ್ತು ಉಂಗುರಗಳಿವೆ ಮತ್ತು ಅರ್ಧವನ್ನು ಕೊಡುತ್ತಾನೆ. ಎಷ್ಟು ಉಳಿದಿವೆ? ಹತ್ತು, ಎರಡು ಅಥವಾ ಐದು? ಐದು, ಅದ್ಭುತ. ಕೆಲವು ಹಾವುಗಳು ಪ್ರಾಣಿಗಳಿಂದ ಬರುವ ಶಾಖವನ್ನು ನೋಡಲು ಯಾವುದು ಅನುವು ಮಾಡಿಕೊಡುತ್ತದೆ? ಎಕ್ಸ್ರೇ ಕಣ್ಣುಗಳು, ಅತಿಗೆಂಪು ದೃಷ್ಟಿ ಅಥವಾ ಸೂಪರ್ ವಾಸನೆ? ಅತಿಗೆಂಪು ದೃಷ್ಟಿ ಮಾಡಿದ್ದೀರಿ. ಜೇಡದಿಂದ ಬರುವ ಯಾವ ವಸ್ತು ಉಕ್ಕಿಗಿಂತ ಬಲವಾಗಿರುತ್ತದೆ? ರೇಷ್ಮೆ, ಬಲೆಯ ಉಗುಳು ಅಥವಾ ಕಾಲಿನ ಕೂದಲು? ರೇಷ್ಮೆ ಅಷ್ಟೇ. ಜೇನುನೊಣಗಳು ಹೂವುಗಳ ಮೇಲಿನ ನಾವು ನೋಡಲಾಗದ ಮಾದರಿಗಳನ್ನು ಹೇಗೆ ನೋಡುತ್ತವೆ? ನೇರಳಾತೀತ ಬೆಳಕು, ರಾತ್ರಿ ದೃಷ್ಟಿ ಅಥವಾ ಸಣ್ಣ ಕನ್ನಡಕಗಳು? ಇದು ನೇರಳಾತೀತ ಬೆಳಕು. ನಿಮ್ಮ ದೇಹದ ಯಾವ ಭಾಗವು ವೇಗವಾಗಿ ಸಂದೇಶಗಳನ್ನು ಕಳುಹಿಸುತ್ತದೆ? ನರಗಳು, ಸ್ನಾಯುಗಳು ಅಥವಾ ಚರ್ಮ? ಸರಿಯಾದ ಉತ್ತರವೆಂದರೆ ನರಗಳು. ಯಾವ ಶಕ್ತಿಯು ಸಸ್ಯವನ್ನು ಸೂರ್ಯನ ಕಡೆಗೆ ಬೆಳೆಯಲು ಬಿಡುತ್ತದೆ? ಸನ್ ಸ್ಟ್ರೆಚಿಂಗ್, ಫೋಟೋಟ್ರಾಪಿಸಮ್ ಅಥವಾ ಲೀಫ್ ಪವರ್? ಹೌದು, ಅದು ಫೋಟೋಟ್ರೋಪಿಸಮ್ ಆಗಿತ್ತು. ಯಾವ ಪಕ್ಷಿಯು ಗಾಳಿಯಲ್ಲಿ ಅತ್ಯಂತ ವೇಗವಾಗಿ ಧುಮುಕುತ್ತದೆ? ಪೆರಿಗ್ರೀನ್ ಫಾಲ್ಕನ್, ಆಸ್ಟ್ರಿಚ್ ಅಥವಾ ಪೆಂಗ್ವಿನ್? ಪೆರೆಗ್ರಿನ್ ಫಾಲ್ಕನ್ ಗುರಿ ಮುಟ್ಟಿದೆ.
ಒಬ್ಬ ಹೀರೋ ಎಂಟು ಪವರ್ ಜಂಪ್ಗಳನ್ನು ಕಂಡುಕೊಂಡು ಮೂರು ಬಳಸುತ್ತಾನೆ. ಎಷ್ಟು ಉಳಿದಿವೆ? ಹನ್ನೊಂದು, ಮೂರು ಅಥವಾ ಐದು? ಐದು ಅಷ್ಟೇ. ಕತ್ತಲೆಯಲ್ಲಿ ನೋಡಲು ನಿಮ್ಮ ಕಣ್ಣಿನ ಯಾವ ಭಾಗ ದೊಡ್ಡದಾಗುತ್ತದೆ? ಪ್ಯೂಪಿಲ್, ಬಣ್ಣ ಅಥವಾ ರೆಪ್ಪೆ? ಪ್ಯೂಪಿಲ್ ಗುರಿ ಮುಟ್ಟಿದೆ. ಮರಕುಟಿಕದ ಮೆದುಳನ್ನು ಕುಕ್ಕುವುದರಿಂದ ಯಾವುದು ರಕ್ಷಿಸುತ್ತದೆ? ಒಂದು ನೀರಿನ ಕುಷನ್, ಒಂದು ಸಣ್ಣ ಹೆಲ್ಮೆಟ್ ಅಥವಾ ಒಂದು ಸ್ಪಂಜಿನಂತಹ ತಲೆಬುರುಡೆ? ಹೌದು, ಅದು ಒಂದು ಸ್ಪಂಜಿನಂತಹ ತಲೆಬುರುಡೆ. ಶಬ್ದದ ಶಕ್ತಿ ನಿಮ್ಮ ಕಿವಿಗೆ ಹೇಗೆ ತಲುಪುತ್ತದೆ? ನೇರ ಸಾಲುಗಳಲ್ಲಿ, ಹೊಳಪುಗಳಲ್ಲಿ ಅಥವಾ ಅಲೆಗಳಲ್ಲಿ? ಹೌದು, ಅದು ಅಲೆಗಳಲ್ಲಿ ಆಗಿತ್ತು. ನೀವು ಭಯಗೊಂಡಾಗ ನಿಮಗೆ ಸೂಪರ್ ಸ್ಪೀಡ್ ಬರ್ಸ್ಟ್ ನೀಡುವುದು ಯಾವುದು? ಸಕ್ಕರೆ, ಅಡ್ರಿನಾಲಿನ್ ಅಥವಾ ನಿದ್ರೆ? ಅಡ್ರಿನಾಲಿನ್ ಸರಿ. ಒಬ್ಬ ಹೀರೋ ಪ್ರತಿ ಜಂಪ್ಗೆ ಐದು ಮೈಲಿ ಟೆಲಿಪೋರ್ಟ್ ಮಾಡುತ್ತಾನೆ. ಮೂರು ಜಂಪ್ಗಳಲ್ಲಿ ಅವರು ಎಷ್ಟು ದೂರ ಹೋಗುತ್ತಾರೆ? ಎಂಟು ಮೈಲಿ, ಹದಿನೈದು ಮೈಲಿ ಅಥವಾ ಐದು ಮೈಲಿ? ಊಹಿಸಿದಿರಾ, ಅದು ಹದಿನೈದು ಮೈಲಿ. ನಿಮ್ಮ ರಕ್ತದಲ್ಲಿ ಅನಾರೋಗ್ಯದ ವಿರುದ್ಧ ಹೋರಾಡುವ ಸಣ್ಣ ಸೈನಿಕರು ಯಾರು? ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಅಥವಾ ನೀರಿನ ಕಣಗಳು? ಬಿಳಿ ರಕ್ತ ಕಣಗಳು. ನೀವು ಗೆದ್ದಿದ್ದೀರಿ. ಯಾವ ಚಿಕ್ವಾಟರ್ ಬೇರ್ ಬಾಹ್ಯಾಕಾಶದ ನಿರ್ವಾತದಲ್ಲಿ ಬದುಕಬಲ್ಲದು? ಸ್ಪೇಸ್ ಆಂಟ್, ಸ್ಟಾರ್ ಜೆಲ್ಲಿ ಅಥವಾ ಟಾರ್ಡಿಗ್ರೇಡ್? ಉತ್ತರ ಟಾರ್ಡಿಗ್ರೇಡ್. ಯಾವ ಶಕ್ತಿ ಬಲೂನನ್ನು ನಿಮ್ಮ ಕೂದಲಿಗೆ ಅಂಟಿಕೊಳ್ಳುವಂತೆ ಮಾಡುತ್ತದೆ? ಅಂಟಿಕೊಳ್ಳುವಿಕೆ, ಸ್ಥಿರ ವಿದ್ಯುತ್ ಅಥವಾ ವಾಯು ಒತ್ತಡ? ಸ್ಥಿರ ವಿದ್ಯುತ್. ಅದ್ಭುತ.
ಯಾವ ಸಮುದ್ರ ಪ್ರಾಣಿಯ ಪಂಚ್ ಎಷ್ಟು ವೇಗವಾಗಿರುತ್ತದೆ ಎಂದರೆ ಅದು ಶಾಖವನ್ನು ಸೃಷ್ಟಿಸುತ್ತದೆ? ಮ್ಯಾಂಟಿಸ್ ಸೀಗಡಿ, ಬಾಕ್ಸಿಂಗ್ ಎ ಡಿ ಅಥವಾ ಸುತ್ತಿಗೆ ಶಾರ್ಕ್? ಸರಿಯಾದ ಉತ್ತರ ಮ್ಯಾಂಟಿಸ್ ಸೀಗಡಿ. ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ರಾಕೆಟ್ನಂತೆ ಹೊರಗೆಸೆಯುತ್ತದೆ? ಊಸರವಳ್ಳಿ, ಕಪ್ಪೆ ಅಥವಾ ಹಾವು? ಊಸರವಳ್ಳಿ ಮಾಡಿದ್ದೀರಿ. ಯಾವ ಸಲಾಮಾಂಡರ್ ತನ್ನ ಮೆದುಳಿನ ಭಾಗಗಳನ್ನು ಪುನಃ ಬೆಳೆಸಬಲ್ಲದು? ಗೆಕ್ಕೋ, ನ್ಯೂಟ್ ಅಥವಾ ಆಕ್ಸಿಲೋಟಲ್? ಆಕ್ಸಲೋಟಲ್ ತುಂಬಾ ಚೆನ್ನಾಗಿದೆ. ಕೆಲವು ಕೀಟಗಳು ನೀರಿನ ಮೇಲೆ ನಡೆಯಲು ಯಾವುದು ಸಹಾಯ ಮಾಡುತ್ತದೆ? ಸಣ್ಣ ರೆಕ್ಕೆಗಳು, ಮೇಲ್ಮೈ ಒತ್ತಡ ಅಥವಾ ಜಾರುವ ಪಾದಗಳು? ಇದು ಮೇಲ್ಮೈ ಒತ್ತಡ. ಒಬ್ಬ ನಾಯಕನಿಗೆ ಎರಡು ಸಹಾಯಕರು ಇದ್ದಾರೆ. ಪ್ರತಿಯೊಬ್ಬರ ಬಳಿ ಮೂರು ಗ್ಯಾಜೆಟ್ಗಳಿವೆ. ಒಟ್ಟು ಎಷ್ಟು ಗ್ಯಾಜೆಟ್ಗಳಿವೆ? ಐದು ಗ್ಯಾಜೆಟ್ಗಳು, ಇಪ್ಪತ್ಮೂರು ಗ್ಯಾಜೆಟ್ಗಳು ಅಥವಾ ಆರು ಗ್ಯಾಜೆಟ್ಗಳು? ಸರಿಯಾದ ಉತ್ತರವೆಂದರೆ ಆರು ಗ್ಯಾಜೆಟ್. ಹಲ್ಲಿಯು ತಪ್ಪಿಸಿಕೊಳ್ಳಲು ತನ್ನ ಬಾಲವನ್ನು ಹೇಗೆ ಬೀಳಿಸುತ್ತದೆ? ಒಂದು ವಿಶೇಷ ಸ್ನಾಯು, ಒಂದು ದುರ್ಬಲ ಮೂಳೆ ಅಥವಾ ಜಿಗುಟಾದ ದ್ರವ? ಒಂದು ವಿಶೇಷ ಸ್ನಾಯು ಅಷ್ಟೇ. ಸಸ್ಯದ ಯಾವ ಭಾಗವು ನೆಲದಿಂದ ನೀರನ್ನು ಸೆಳೆಯುತ್ತದೆ? ಎಲೆಗಳು, ಹೂವುಗಳು ಅಥವಾ ಬೇರುಗಳು? ಬೇರುಗಳು. ನೀವು ಗೆದ್ದಿದ್ದೀರಿ. ಡಾಲ್ಫಿನ್ ನೀರೊಳಗಿನ ಶಬ್ದದಿಂದ ನೋಡಲು ಏನು ಸಹಾಯ ಮಾಡುತ್ತದೆ? ಎಕೊಲೊಕೇಶನ್, ಸೂಪರ್ ಹಿಯರಿಂಗ್ ಅಥವಾ ನೀರಿನ ಪಿಸುಮಾತು? ಎಕೊಲೊಕೇಶನ್. ಭಲೆ. ಮುಂದಿನ ಬಾರಿ ಸಿಗೋಣ. ಹೆಚ್ಚಿನದಕ್ಕಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.